ನಮ್ಮ ಗುರುಗಳು, ನಿರ್ದೇಶಕ, ಮುಳಬಾಗಿಲು ತಾಲೂಕಿನ ನಿರ್ದೇಶಕರು, ಕೋಲಾರ ಜಿಲ್ಲೆಯ ಮಾಜಿ ಅಧ್ಯಕ್ಷರು ಆಗಿರ್ತಕ್ಕಂಥ ನಮ್ಮ ಕಳೆನಲ್ಲಿ ನಾಗರಾಜನ್ ಅವರೇ, ಮತ್ತೋರ್ವ ನೂತನವಾಗಿ ಆಯ್ಕೆಯಾಗಿ ಆಸೀನರಾಗಿರ್ತಕ್ಕಂಥ ನಮ್ಮ ಮಹಿಳಾ ನಿರ್ದೇಶಕ ಮೇಡಮ್ನವರೇ, ನಮ್ಮ ನಾಯಕರು, ನಮ್ಮ ಪಕ್ಷದ ಹಿರಿಯರು, ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಸಿ ಎನ್ ಪ್ರಕಾಶನ್ ಅವರೇ, ಮತ್ತು ನಮ್ಮ ಪಕ್ಷದ ಹಿರಿಯರು ಆಗಿರ್ತಕ್ಕಂಥ ನಾಗಮಂಗಲ ಶಂಕರನ್ ಅವರೇ, ಕೋಮುಲ್ ಡೈರೆಕ್ಟರ್ ಡಿ ಎಂ ಆಗಿರ್ತಕ್ಕಂಥ ಕಿರಣ್ ಅವರೇ ಮತ್ತು ಕೋಚಿಮುಲ್ನ ಎಲ್ಲ ಸಿಬ್ಬಂದಿ ವರ್ಗದವರೇ, ಮುಖ್ಯವಾಗಿ ಶಾಪುರ್ನ ನಮ್ಮ ಮಹಿಳೆಯರೇ, ರೈತ ಮಹಿಳೆಯರೇ, ರೈತರೇ ಎಲ್ಲರಿಗೂ ಮತ್ತು ಮಾಧ್ಯಮ ಮಿತ್ರರೇ, ಈಗಾಗಲೇ ನಮ್ಮ ಶಾಸಕರು ಹೇಳ್ತಾ ಇದ್ರು ಇಪ್ಪತ್ನಾಲ್ಕನೇ ಡೈರಿದು ಇಪ್ಪತ್ತೈದನೇ ಡೈರಿ ಹೊಸದಾಗಿ ಓಪನ್ ಆಗ್ತಾ ಇದೆ ಅಂತ. ಇದಕ್ಕೆಲ್ಲ ಕಾರಣ ನಮ್ಮ ನಾಗರಾಜನ್ ಅವರ ಒಂದು ಅನುಭವ. ಎಲ್ಲೆಲ್ಲಿ ಮಹಿಳಾ ಡೈರಿಗಳಿರ್ಬೇಕು, ಎಲ್ಲೆಲ್ಲಿ ನಮ್ಮ ರೈತರಿಗೆ ಅನುಕೂಲ ಆಗ್ಬೇಕು ಅಂತ ಹೇಳಿ ಅವರು ತುಂಬಾ ನಮ್ಮ ತಾಲೂಕಿನ ರೈತರ ಬಗ್ಗೆ ತುಂಬಾ ಕಾಳಜಿ ವಹಿಸಿರ್ತಕ್ಕಂಥವ್ರು. ಅದಾದ ನಂತರ ಈಗ ಅವ್ರ ಜೊತೆಗೆ ಜೋಡೆತ್ತುಗಳ ತರ ನಾಗರಾಜನ್ ಅವರ ಜೊತೆಗೆ ಇನ್ನೊಂದು ಯಂತ್ರವನ್ನು ಕಟ್ಟಿ ಜೋಡೆತ್ತಾಗಿ ನಮ್ಮ ತಾಲೂಕಿನ ಜನ ಎಲ್ಲರೂ ಕೂಡ ಆಶೀರ್ವಾದ ಮಾಡಿ ನಾಲ್ಕನೇ ಬಾರಿ ನಾಗರಾಜನ್ ಆಗಿದ್ರೆ ನಾಲ್ಕನೇ ಬಾರಿ ಅವ್ರ ಜೊತೆಗೆ ಬಿ ವಿ ಸಾಮೇಗೌಡರನ್ನು ಕೂಡ ಕರೆಸಿರೋದು ನಮ್ಮೆಲ್ಲರೂ ಕೂಡ ಭಾಗ್ಯ ಅಂತ ನನ್ನ ಭಾವನೆ. ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿನ ಎಲ್ಲಾ ರೈತ ಬಾಂಧವರಿಗೂ ಕೂಡ ಅವರ ಸಹಕಾರ ಇರ್ತದೆ. ಅವ್ರ ಜೊತೆ ಕೂಡ ನಮ್ಮ ಶಾಸಕರು ಕೂಡ ಕೈ ಜೋಡಿಸ್ತಾ ಇದ್ದಾರೆ. ಎಲ್ಲೇ ಡೈರಿಗಳಾಗ್ಲಿ ಏನಾಗ್ಲಿ ಹೊಸ ಡೈರಿ ಕಟ್ಟೋದಕ್ಕಾಗ್ಲಿ ಅವರ ವೈಯಕ್ತಿಕ ಸಹಾಯನೂ ಇದೆ, ನಮ್ಮ ಶಾಸಕರ ಸಹಾಯನೂ ಇದೆ. ಅದೆಲ್ಲ ಉಪಯೋಗಿಸಿಕೊಂಡು ನಮ್ಮ ತಾಲೂಕಿನ ರೈತರು ಎಲ್ಲ ರೈತರು ರೈತ ಬಾಂಧವರಲ್ಲಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಏನಂತಂದ್ರೆ, ಏನು ಈ ಕೋಚಿಮುಲ್ಗೆ ಹಾಲು ಸರಬರಾಜು ಮಾಡ್ತಿರೋ ಕೋಮುಲ್ಗೆ ನೀವು ಅತ್ಯುತ್ತಮವಾದ ಗುಣಮಟ್ಟವನ್ನು ಹಾಲನ್ನು ಸರಬರಾಜು ಮಾಡಿ ನಮ್ಮ ಕೋಲಾರ ಜಿಲ್ಲೆಯ ಹಾಲು ಒಕ್ಕೂಟವನ್ನು ಮುಂದೆ ಉತ್ತಮವಾಗಿ ತಗೊಂಡು ಹೋಗ್ಬೇಕು ಅಂತ ತಮ್ಮೆಲ್ಲಿ ತಮ್ಮೆಲ್ಲರಲ್ಲಿ ಮನವಿ ಮಾಡುತ್ತಾ ನನಗೂ ಈ ಅವಕಾಶ ಕೊಟ್ಟಿರ್ತಕ್ಕಂಥ ನಾಗರಾಜನ್ ಅವರಿಗೆ ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.